ಅದು ಆ ಹಿಂದೆ ಫಸ್ಟ್ ಟೈಮು ಹಾಸನ ಬರೋವಾಗ ಕುಣಿಗಲಲ್ಲಿ ಪಟಾಕಿ ಹೊಡೆದ್ಬಿಟ್ಟಿದ್ದು ನನಗೆ, ನಿಮಗೆಲ್ಲ ಗೊತ್ತಿರ್ಬೋದು ಅಂತ ಕಾಣಿಸುತ್ತೆ. ಅವತ್ತು ಡಾಕ್ಟ್ರು ಹೇಳಿದ್ರು, ಇಲ್ಲ ಸ್ವಲ್ಪ ಅದು ಅಲ್ಲಿ ಟೆಸ್ಟ್ ಮಾಡಿಸಿ ಇಲ್ಲಿ ಟೆಸ್ಟ್ ಮಾಡಿಸಿದ್ದು, ನಾನೇನು ಚೆನ್ನಾಗಿ ಕಾಣ್ತೈತಲ್ಲ ಬಿಡು ಅಂತ ಏನು ಪರವಾಗಿಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅದು ರೆಟಿನಾನೇ ಅದು ಒಂದು ಸ್ಮಾಲ್ ಹೋಲ್ ಬಿದ್ದುಬಿಟ್ಟಿತ್ತು ಅದು. ಆಮೇಲೆ ಅದು ಮ್ಯಾಂಗ್ಳೂರಲ್ಲಿ ಅದನ್ನು ಐಡೆಂಟಿಫೈ ಮಾಡೋದು. ಆ ಇದರಲ್ಲಿ ತಿರ್ಗಾ ಬೆಂಗಳೂರಿನಲ್ಲಿ ನಟೇಶ್ ಭಾರ್ಗವ್ ಅಂತೇಳಿ ರೆಟಿನಾ ಸ್ಪೆಷಲಿಸ್ಟು ಆಪ್ರೇಟ್ ಮಾಡೋದು. ಅವ್ರು ಹೇಳಿದ್ರು ಈ ಗ್ಯಾಸ್ ಏನೋ ಫಿಲಪ್ ಮಾಡ್ತಾರಂತೆ, ಅದು ಯಾವುದೋ ನರ್ವು ಅದು ಏನೋ ರಪ್ಚರ್ ಆದರೆ ಅದಕ್ಕೇನು ಬೇರೆ ಏನೋ ಇದು ಟ್ರೀಟ್ಮೆಂಟ್ ಕೊಡೋಕೆ ಬರೋದಿಲ್ಲ, ಅದೇನೋ ಗ್ಯಾಸನ್ನು ಫಿಲಪ್ ಮಾಡ್ತೀನಿ, ಅದೇ ನರ್ವು ಕೂಡಿಸ್ಬೇಕದು ಅಂತ ಏನೋ ಹೇಳ್ತಾರೆ. ನಾನೇನೋ I am not a medical expert. ಅವ್ರು ಹೇಳಿದರು. ಅವ್ರೇನು ಹೇಳ್ತಿದ್ರು ಅಂದರೆ ನೀವು ಎಲ್ಲೂ ಜರ್ನಿ ಮಾಡಬಾರ್ದು, ಏರ್ ಟ್ರಾವೆಲ್ ಅಂತೂ ಮಾಡ್ಲಿಕ್ಕೆ ಕೊಡ್ದು ಅಪ್ ಟು ಫಾರ್ಟಿ ಡೇಸ್ ಅಂತ ಹೇಳಿ. ನಂದು ಲಾಸ್ಟ್ ಮಂತ್ ಹಿಂದಿನ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಆಪರೇಷನ್ ಆಗಿತ್ತು. ಇಪ್ಪತ್ತ್ಮೂರನೇ ತಾರೀಕಂದರೆ ಈಗ ಲಾಸ್ಟ್ ಮಂತ್ ಇಪ್ಪತ್ತ್ಮೂರಕ್ಕೆ ಒಂದು ತಿಂಗಳಾಯಿತು. ಅಲ್ಲಿಂದ ಇಲ್ಲಿಗೆ ಒಂದು ಏಳು, ಇದೊಂದು ಐದು ದಿವಸ ಅಂತೇಳಿ ಹನ್ನೆರಡು ದಿವಸ ಆಯಿತು. ಅಲ್ಲಿಗೆ ಫಾರ್ಟಿ ಡೇಸ್ ಕಂಪ್ಲೀಟ್ ಆಯಿತು ಅಂತ ಬಂದೆ. ಇನ್ನೂ ಸ್ವಲ್ಪ ಗ್ಯಾಸ್ ಇದ್ದೇ ಇದೆ ಕಣ್ಣಲ್ಲಿ, ಗೊತ್ತಾಗ್ತದೆ ನನಗೆ ಒಂದು ಬಬಲ್ ಥರ. ಸೊ ಎನಿವೇ ಅದು ಒಂದು ಮೇಜರ್ ರೀಸನ್ನು. ಬೇರೆ ಬೇರೆ ಇರ್ಬೋದು, ಅವಕ್ಕೆಲ್ಲ ಏನು ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಾನು ಹಾಸನಿಗೆ ಉಸ್ತುವಾರಿದು ನಿಮಗೂ ಎಲ್ಲ ಗೊತ್ತಿದೆ. ನನ್ನನ್ನು ರಿಲೀವ್ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಅಧ್ಯಕ್ಷರಿಗೂ ಕೂಡ ನಾನು ಪತ್ರವನ್ನು ಕೊಟ್ಟಿದ್ದೆ ಹಿಂದೆನೆ. ಅದೇನೋ ಆಗ್ತಾ ಇಲ್ಲ ತೀರ್ಮಾನ. ಸೊ ಎನಿವೇ ಅವ್ರು ತೀರ್ಮಾನ ಮಾಡಲಿಲ್ಲ ಅಂತೇಳಿ ನಾನಿಲ್ಲಿ ಕರ್ತವ್ಯದಿಂದ ವಿಮುಖ ಆಗಬಾರ್ದು ಅಂತೇಳಿ ಈ ರೀತಿ ಕಾರ್ಡಿಯಾಕ್ ಅರೆಸ್ಟಲ್ಲಿ ಮೀಡಿಯಾದಲ್ಲಿ ನಮ್ಮ ಜಿಲ್ಲೆಗಿಂತ ಬೇರೆ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಇನ್ನೂ ಜಾಸ್ತಿ ಆಗಿದ್ದಾರೆ ಅಂತ ತೋರಿಸ್ತಿದ್ರಿ ಮೀಡಿಯಾದಲ್ಲಿ. ಆದರೆ ಈಗ ಟ್ರ್ಯಾಕ್ಟ್ರು ಬಿದ್ದು ಸತ್ತರೆ ಅದಕ್ಕೂ ಕಾರ್ಡಿಯಾಕ್ ಅರೆಸ್ಟ್ ಅಂತ ತೋರಿಸ್ತೀನಿ. ನೀವಲ್ಲ, ಯಾವುದು ಸೋಷಿಯಲ್ ಮೀಡಿಯಾದಲ್ಲೇನೋ ಬಂದಿದೆ ಅಂತೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ರು. ಸೊ ನಿಖರವಾದಂತಹ ಕಾರಣ ತಿಳ್ಕೊಂಡು ನೀವು ಪ್ರಸಾರ ಮಾಡೋದ್ರಲ್ಲಿ ನಂದೇನು ಆಕ್ಷೇಪಣೆ ಇಲ್ಲ. ಸತ್ಯ ಏನೇ ಇದ್ರೂ ಕೂಡ ಅದು ಜನರಿಗೆ ಮುಟ್ಟಬೇಕೇ ಹೊರತು ಅಸತ್ಯ ಮುಟ್ಟಿ ಅವರಲ್ಲಿ ಗೊಂದಲ ಆಗಬಾರ್ದು ಅಂತಕ್ಕಂಥದ್ದು ಅಷ್ಟೇ. ಯಾಕೆಂದರೆ ಪ್ಯಾನಿಕ್ ಆಗ್ತದಲ್ಲ. ಮೊದಲು ಈ ಉರ್ದುನಲ್ಲಿ ಒಂದು ಗಾದೆ ಹೇಳ್ತಾರೆ, ಓನ್ ಡರ್ಗಯ ಅಂದರೆ ಅವನ ಮರ್ಗಯ ಅಂತ. ನೀವು ಈ ಡರಾಯಿಸೋ ಕೆಲಸ ಇದು, ಸುಮ್ಮ ಸುಮ್ಮನೆ ಕಾರ್ಡಿಯಾಕ್ ಅರೆಸ್ಟ್ ಅರೆಸ್ಟು ಅದು ಇದು ಅಂದರೆ. ಅದಕ್ಕೋಸ್ಕರ ನಿಮ್ಮ ಸಹಕಾರ ಇರಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆ್ಯಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತು ನೀವು ನಿನ್ನೆನೂ ಕೂಡ ಟಿ ವಿ ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದಿರಿ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದಿರಿ. ರವೀಂದ್ರನಾಥ್ ಅವರೀಗ ಹಾಲಿ ಇರ್ತಕ್ಕಂಥವರು ರವೀಂದ್ರನಾಥ್ ಅವರು ಕೂಡ ಇವತ್ತು ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿ ವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ. ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನು ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತು ಹೆಚ್ಚಾಗಿ ನಿಖರವಾದಂಥ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರಿ, heart attack ಆಯಿತು, ನಮ್ಮದೇನು ತೊಂದರೆ ಇಲ್ಲ, ನಾವು ಮಾಡಿಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ಲಾಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ಅವರು ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತು ಅವರು ಇದೊಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳಿಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ನಾವು ಬರ್ತೇವೆ, ಅದು ನಿಖರವಾದಂಥ ಒಪಿನಿಯನ್ ಆಗೋದಿಲ್ಲ ಅಂತೇಳಿ ಅವರು ಕೂಡ ಹೇಳ್ತಾ ಇದ್ರು. ಅದೆಲ್ಲ ಸತ್ಯದ ಮಾತು. ಸೊ ಈ ರೀತಿಯಲ್ಲಿ ನಮ್ಮ ಹಾಸನ ಜಿಲ್ಲೆನಲ್ಲಿ ನಾವು ಈಗಾಗಲೇ ಮಕ್ಕಳಿಗೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕಡ್ಡಾಯ ಮಾಡಿ ಒಂದು ಹದಿನೈದು ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ವರೆಗೆ ಎಲ್ಲ ಮಕ್ಕಳಿಗೂ ಕೂಡ ಕಡ್ಡಾಯವಾಗಿ ತಪಾಸಣೆ ಮಾಡಿಸೋ ಜೊತೆಗೆ ವಿಶೇಷವಾಗಿ ಇದು ಕಾರ್ಡಿಯಾಲಜಿ ಅವರು ಕೂಡ ಅದನ್ನು ಒಂದು ಸೇರಿಸಿ ಮಾಡೋ ರೀತಿ ಏನಾದರೂ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಅದನ್ನು ಕೂಡ ಮಾಡಿಸ್ತೇವೆ. ಮತ್ತು ಜನಗಳು ಈಗೆಲ್ಲ ನಮ್ಮಲ್ಲಿ ಲೈಫ್ ಸ್ಪ್ಯಾನು ಕೂಡ ನಮ್ಮಲ್ಲಿ ಜಾಸ್ತಿ ಆಗಿದೆ. ಕಾರಣ ಏನಪ್ಪ ಅಂದರೆ ಜನರು ಕೂಡ ಮುನ್ನೆಚ್ಚರಿಕೆಯಿಂದ ತಪಾಸಣೆಗೆ ಒಳಗಾಗ್ತಾರೆ ವಾಲಂಟಿಯರಾಗಿ. ಆರು ತಿಂಗಳು ಮಾಡಿಸೋರು ಇರ್ತಾರೆ, ವರ್ಷಕ್ಕೊಮ್ಮೆನೂ ಕೂಡ ಅವರು ಒಂದು ಜನರಲ್ ಚೆಕಪ್ ಅಂತ ಹೇಳಿ ಎಲ್ಲ ಮಾಡಿಸ್ತಾರೆ. ಅಂಥದ್ರಲ್ಲಿ ಇವೆಲ್ಲ ಐಡೆಂಟಿಫೈ ಆಗ್ತವೆ.